ನನ್ನ ಪ್ರಾರಬ್ಧ ಕರ್ಮವನ್ನ ಕಳೆದಂತ ಶ್ರೇಷ್ಠ ಗುರು ನೀನಿದ್ದೀಯ ಅನ್ನುವಂಥ ಮಾತನ್ನ ಆ ಕೊತವಾಲ ಹೇಳ್ತಾರೆ. ಏನ್ರಪ್ಪ ನನಗೆ ನೀವು ಗುರು ಅಂತೀರಲ್ಲ, ನನಗೆ ನೀವು ಮಹಾತ್ಮ ಅಂತೀರಲ್ಲ ಅಂದಾಗ ಸಿದ್ಧಾರೂಢ ಅಂತಾರೆ, ಹೌದಪ್ಪ ನಿಜ. ಯಾಕೆ ಅಂದ್ರೆ ಹಿಂದೆ ಕರ್ಮಗಳದಾವ, ಸಂಚಿತ ಕರ್ಮ, ಆಗಾಮಿಕ ಕರ್ಮ, ಪ್ರಾರಬ್ಧ ಕರ್ಮ. ಸಂಚಿತ ಕರ್ಮ, ಆಗಾಮಿಕ ಕರ್ಮ, ಪ್ರಾರಬ್ಧ ಕರ್ಮ, ಮೂರು ಕರ್ಮಗಳನ್ನ ಈ ಶರೀರ ಅನುಭವಿಸ್ಲಿಕ್ಕೆ ಬೇಕು, ಅನುಭವಿಸ್ಲಿಕ್ಕೆ ಬೇಕು. ನಾವು ಅನುಭವಿಸೋದು ಬೇಡ ಅಂದ್ರೆ ಪ್ರಾರಬ್ಧ ಕರ್ಮವನ್ನು ಅನುಭವಿಸಿ ತೀರಲೇಬೇಕು ಮನುಜ. ಅನುಭವಿಸಲಿಲ್ಲ ಎಂದರೆ ನಳ ಪಾಂಡವ ನಹುಷರೇನು ಅನುಭವಿಸಲಿಲ್ಲವೇ? ಜ್ಞಾನಿಗಳು ಹೇಳ್ತಾರೆ ನೋಡಿ ಮಾತು. ಪ್ರಾರಬ್ಧ ಕರ್ಮವನ್ನು ಅನುಭವಿಸಿ ತೀರಲೇಬೇಕು ಮನುಜ. ಏನಮ್ಮ ಇದು ಬ್ಯಾಡ್ರಿ, ಕಷ್ಟ ಬ್ಯಾಡ್ರಿ ಅಂದ್ರೆ ನಳ ಪಾಂಡವ ನಹುಷ ರಾಜ ಅನುಭವಿಸಲಿಲ್ಲವೇ? ಅವರೆಲ್ಲ ಅನುಭವಿಸ, ಎಲ್ಲ ಕಷ್ಟ ಅನುಭವಿಸ. ಹಾಗಾಗಿ ಸಿದ್ಧಾರೂಢರಂದ್ರಂತ, ನನ್ನ ಪ್ರಾರಬ್ಧ ಕರ್ಮ ಕಳೆದೆಪ್ಪ, ಪ್ರಾರಬ್ಧ ಕರ್ಮ ಕಳೆದೆ. ಹೀಗಾಗಿ ನೀ ಹೊಡಿಬೇಕಂತ ಹೊಡೆದವನು ಅಲ್ಲ, ನಾವು ಹೊಡಿಸ್ಕೋಬೇಕಂತ ಹೊಡಿಸ್ಕೊಂಡವನು ಅಲ್ಲ. ಅದಕ್ಕೆ ಇದನ್ನು ಭಾಳ ಲಕ್ಷ ಕೊಟ್ಟು ಕೇಳ್ಬೇಕು ನಾವು. ನಮ್ಮನ್ನು ಬೈದಿರ್ತಾರ, ಹೊಡೆದಿರ್ತಾರ, ನಿಂದನ ಮಾಡಿರ್ತಾರ ಅಂದ್ರ ಅಂದ್ರ ನಮ್ಮ ಹಿಂದಿನ ಜೀವನದೊಳಗ, ನಮ್ಮ ಹಿಂದಿನ ಜನ್ಮದ ಜೀವನದೊಳಗ ನಾವೇನಾದ್ರೂ ಈ ಕೆಲಸ ಮಾಡಿರಬೇಕು, ಅದಕ್ಕ ಅದನ್ನ ತೀರ್ಸಾಕಿ ಅದು ನಮಗ್ ಮರಳಿ ಬರಾಕತ್ತದ, ಮರಳಿ ಬರಾಕತ್ತದ. ಹಾಗಾಗಿ ಅದಕ್ಕೆ ಯಾಕ ನಾವು ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಕಾರ್ಯ ಮಾಡ್ಬೇಕಂತಂದ್ರ ನಮಗ ಸುಖ ಜೀವನ, ನೆಮ್ಮದಿಯ ಜೀವನ, ಆನಂದದ ಬದುಕು ನಮಗೆ ಸಿಗಬೇಕಾದ್ರೆ ನಾವು ಒಳ್ಳೆ ಕೆಲಸನ ಮಾಡ್ಬೇಕು. ಒಳ್ಳೆ ಕೆಲಸನ ಮಾಡ್ಬೇಕು. ಒಳ್ಳೆ ಕೆಲಸ ಮಾಡಿದಾಗ ಪುಣ್ಯ ಪ್ರಾಪ್ತಿ ಆಗ್ತದೆ. ಸಿದ್ಧಾರೂಢರ ಮಾತನ್ನ ಕೇಳಿ ಕೊತವಾಲ ಅಂತಾನ, ಯಪ್ಪ ನಿನ್ನ ಮನಸ್ಸು ನೊಂದುಕೊಂಡು ನೀವೇನಾದರೂ ನೋವುಂಟು ಮಾಡಿಕೊಂಡು ನನಗೆ ಶಾಪವನ್ನು ಕೊಡಬೇಡ್ರಿ ಬುದ್ಧಿ ಅಂತ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಅಲ್ಲಿಯೇ ಆ ಕೊತವಾಲ ತನ್ನ ಮನೆಗೆ ತೆರಳಿ ಆ ಪುಣ್ಯಾತ್ಮರಿಗೆ ಹೊಳೆ ದಂಡೆ ಮೇಲಿರುವಂತ ಸಿದ್ಧಾರೂಢರಿಗೆ ಶ್ರೇಷ್ಠ ಆ ಅನ್ನ ಪ್ರಸಾದವನ್ನು ಮಾಡಿಕೊಂಡು ಬಂದು, ನಾನು ಮಾಡಿದ ಪಾಪದ ಕರ್ಮ ಮುಂದಿನ ನನ್ನ ಜೀವನಕ್ಕೆ ಎಡೆ ಆಗಬಾರದು, ಎಡೆ ಆಗಬಾರದು. ಆದ ಕಾರಣ ಮಹಾತ್ಮನಾದ ಸಿದ್ಧಾರೂಢರ ಮನಸ್ಸನ್ನ ಶಾಂತವಾಗಿ ಅವರ ಪಾದಕ ಕ್ಷಮೆಯಾಚನೆ ಮಾಡಿ ಅವರ ದೇಹಕ್ಕೆ ಒಂದು ತುತ್ತು ಅನ್ನ ಪ್ರಸಾದವನ್ನ ನೀಡುವುದರಿಂದ ನಾನು ಮಾಡಿದ ಕರ್ಮವನ್ನ ಇಹ ಜನ್ಮದಲ್ಲಿ, ಇದೇ ಜನ್ಮದಲ್ಲಿ ಕಳ್ಕೋಬೇಕು ಅಂತ ಸಿದ್ಧಾರೂಢರ ಪಾದದ ಅಡಿಯಲ್ಲಿ ಕ್ಷಮೆಯಾಚನೆ ಮಾಡಿ ಸಾಕ್ಷಾತ್ ಮೃಷ್ಟಾನ್ನದ ಭೋಜನವನ್ನ ಸಿದ್ಧಾರೂಢರಿಗೆ ಪ್ರಸಾದವನ್ನ ಮಾಡಿಸ್ತಾನೆ ಆ ಕೊತ್ತವಾಲ.
ಅದಕ್ಕೆ ಅನ್ನದಾನ, ಊಟ ನೀಡಿಸೋದು, ಊಟ ಮಾಡಿಸೋದು, ದಾಸೋಹ ಮಾಡಿಸ್ತೀವಿ. ಹಾಂ, ಇದೇ ಶ್ರೇಷ್ಠ ಪುಣ್ಯ. ಇದು ನಮಗೆ ಮುಂದಿನ ಬುತ್ತಿ, ದಾರಿಗೆ ಬುತ್ತಿ. ನಾವು ತಿಳಿದು ತಿಳಿಯದಲೋ ಹೊಡಿತೇವೆ, ಬಡಿತೇವೆ, ನಿಂದನ ಏನೋ ಭಾಳ ಜಗಳ ಎಡವಟ್ಟು ಮಾಡ್ಕೊಂಡ್ಬಿಡ್ತೀವಿ. ಒಬ್ರು ಮಾತಾಡಿದ್ರ ಮತ್ತೆ ಅದಕ್ಕೊಂದು ಒಂಬತ್ತು ಮಾತಾಡೋದು. ಅದಕ್ಕೆ ಜ್ಞಾನಿಗಳು ಹೇಳ್ಯಾರ, ಖೇದಗೊಂಡು ಬೈದರು ಜನರು ವಾದ ಮಾಡಬೇಡ ಕನ್ಯಾ. ಹೇಳ್ತಾರ ಅವ್ರು ಜ್ಞಾನಿಗಳು, ಖೇದಗೊಂಡು ಬೈದರು ಜನರು ವಾದ ಮಾಡಬೇಡ ಕನ್ಯಾ, ವಾದಕ್ವಾದ ಬೆಳೆದು ನಿನ್ನ ಹಾದಿ ತಪ್ಪಿಸುವರಯ್ಯ ಪೂಜಾ. ನಿನ್ನ ದಾರಿ ತಪ್ಪಿಸೋರು ಅವರ. ನಿನಗೆ ಬೈದ್ರ ಸುಮ್ಮನೆ. ಎಲ್ಲಿವರೆಗೆ ಬೈತಾರೆ ಅವರು, ಎಲ್ಲಿವರೆಗೆ ಹೊಡಿತಾರ, ಎಲ್ಲಿವರೆಗೆ ನಿಂದನ ಮಾಡ್ತಾರ್ರಿ? ಹಾ, ಎಲ್ಲಿವರೆಗೆ? ಈಗ ಅವರು ಶಕ್ತಿ ಮೀರುವರೆಗೆ. ಹೌದು, ಅದಕ್ಕೊಂದು ಸಮಯ ಅಂತ ಇರ್ತಿಲ್ಲ, ಅಂತ್ಯ ಅನ್ನೋದು ಇರ್ತಲ್ಲ. ಈಗ ಒಂದು ಭೂಮಿ ಮೇಲೆ ಒಂದು ಸಸಿ ಹುಟ್ಟಿರ್ತದ. ಆ ಸಸಿ ಹುಟ್ಟಿ ಏನಾಗುತ್ತೆ, ನಾವೆಲ್ಲ ನೀರು ಹಾಕ್ತೀವಿ, ಗೊಬ್ಬರ ಹಾಕ್ತೀವಿ, ಅದನ್ನು ಬೆಳೆಸ್ತೀವಿ. ಅದು ಗಿಡವಾಗಿ, ಮರವಾಗಿ, ಹೂವಾಗಿ, ಕಾಯಾಗಿ, ಹಣ್ಣಾಗಿ ಮುಂದೆ ಒಂದು ದಿವಸ ಬಿದ್ದು ಹೋಗ್ಬಿಡುತ್ತೆ. ಅದು ಹುಟ್ಟೇದಂದ್ರೆ ಮುಂದೆ ಒಂದು ದಿವಸ ಹೋಗೋದು. ಅವ ಮಾತಾಡಕತ್ತಾನ ಬಡಿಯಾಕ ಒಂದ್ ದಿವ್ಸ ಹೋಗವ ಮುಂದೆ. ಸುಮ್ಮನೆ ಏನದ, ಅದಕ್ಕೆ ಸಂತರು ಮಹಾತ್ಮರು ಹೆಂಗಿರ್ತಾರಂದ್ರೆ, ನಿಮಗೆ ಒಂದೇ ಮಾತಿನೊಳಗೆ ಹೇಳೋದಾದ್ರೆ, ಯಾರೋ ಬೈಲಿ ಬಡಿಲಿ ನಿಂದನ ಮಾಡಲಿ, ಅವ್ನ ಒಟ್ಟ ತಲೆ ತಗೋಬಾರ್ದು ನೀವು. ಇದು ನನ್ನ ವೈಯಕ್ತಿಕ ಅನುಭವ ರೀ, ಇದು ಹೇಳ್ತೀನಿ ಕೇಳಿ. ಅವನ್ನ ಹೆಂಗೆ ಸ್ವೀಕಾರ ಮಾಡ್ಬೇಕಂದ್ರೆ ನೀವು ತಲೆಯಾಗ ಒಟ್ಟ ತಗೋಬಾರ್ದು. ಅಂದ್ರ ಬೈದ್ರ ಮನೆಗೆ ಹೋಗ್ತೀರಿ. ಈಗ ಪುರಾಣಿಕ ನಮ್ಮ ಅಣ್ಣಗಳು ಶರಣ ಕಂಪನಿ ಬಂದಿರ್ತಾರೆ ಪುರಾಣ ಕೇಳಕ್ಕೆ. ಪುರಾಣ ಕೇಳಿರ್ತೀರಿ, ಹೊರಗೆ ನೀವು ಎಲ್ಲ ಬಜಾರಕ್ಕೆ ಹೋಗಿರ್ತೀರಿ, ನಿಮ್ಮ ಪ್ಯಾಟೆ ಕೆಲಸ ಮುಗಿಸ್ಕೊಂಡ್ ಬರ್ತೀರಿ. ಮನೆಗೆ ಬಂದಿರ್ತಾರೆ ಅವ್ರು ಹೆಣ್ಮಕ್ಳು. ಮನೆಗೆ ಬಂದ್ಬಿಟ್ಲೆ ದೇಹದ ಮ್ಯಾಲಿದ್ದ ಅಂಗಿ, ಶರ್ಟ್ ಏನಿರುತ್ತೆ ಅಂಗಿ ಹಾಕೊಂಡಿರ್ತಾರಲ್ಲ, ಅಂಗಿ ಬಿಚ್ಚುತ್ತಾರೆ, ಗುಡ್ಡಿ ಬಿಚ್ಚಿ ಆ ಅಂಗಿ ಜಾಡಿಸ್ತಾರಲ್ಲ, ಜಾಡಿಸ್ತಾರಿಲ್ಲ. ಯಾಕ? ಬಜಾರ್ದಾಗ ಧೂಳು ದುಮುಡಿ ಏನಾರು ಕುಂತಿರ್ತಾವಂತ ಜಾಡಿಸ್ತಾರ ಎಲ್ಲೇ ಹೊರಗೆ. ಅದು ಜಾಡಿಸಿದ ಕೂಡಲೇ ಧೂಳಿನ ಕಣ ಎಲ್ಲಿ ಹೋಗ್ತಾವ್ರಿ? ನಮ್ಮ ಕಾಲ ಮೇಲೆ ಬಿಟ್ಟಿರ್ತೀವಿ ಹೊರಗೆ, ಅಲ್ಲಿ ಹೋಗಿ ಬಿದ್ದು ಬಿಡ್ತಾವ. ಅಂಗಿ ಮತ್ತೆ ಸ್ವಚ್ಛ ಆಗಿರ್ತದ, ಆ ಧೂಳ ದುಮುಡಿ ಎಲ್ಲ ಹೋಗ್ಬಿಟ್ಟಿರ್ತದ, ಅದನ್ನ ಹಾಕ್ತಾರ ಅವ್ರು. ಹಂಗ ನಮಗೆ ಬೈದವರು, ನಿಂದನ ಮಾಡಿದವ್ರು ಏನಂದ್ರು ಸಹಿತ ಅವ್ನ ಎಲ್ಲಿ ಬಿಡ್ಬೇಕಂದ್ರ ಅವನ್ನ ಎಲ್ಲಿ ಬಿಟ್ಟಿರ್ತಾರ ಅಲ್ಲೇ ಬಿಟ್ಟು ಬಿಡ್ಬೇಕು. ಅವು ಅಲ್ಲೇ ಇರ್ತಾವ, ನಾವು ಸ್ವಚ್ಛ ಇರ್ತೀವಿ. ನಾವು ತಲೆಯಾಗ ತಗೊಂಡಿವಿ ಅಂದ್ರೆ ನಿದ್ದೆ ಹತ್ತಂಗಿಲ್ಲ, ನಿದ್ದೆ ಹತ್ತಿಲ್ಲ ಅಂದ್ರೆ ಆರೋಗ್ಯ ಕೆಡುತ್ತೆ. ಅದಕ್ಕೆ ನಾನು ಯಾವಾಗ ಯಾವಾಗಲೂ ಹೇಳ್ತಿರ್ತೇನೆ, ನಮ್ಮ ನಮ್ಮ ಮಡಿ ಗೋಣಿಯಾಗಿದ್ದೇನೆ ರೀ ನಾನು ಗದಗಿನ ಮಠದಾಗ. ಏ ಶೇಖರೇನು ಮಾತು ಅನುಭವದ ಮಾತಿರ್ತಾವ ಕೇಳು. ನಮ್ಮ ಗೆಳೆಯರು ಕೇಳ್ತಿದ್ದೆ, ಏನು ಹೇಳು ಅಂದ್ರೆ, ಏನಿಲ್ಲ ಒಂದು ಅನುಭವದ ಮಾತು ಹೇಳ್ತೀನಿ. ನಮ್ಮ ಗೆಳೆಯರು ಹೇಳೋದು ಮಾತಿದು ಏನಂದ್ರೆ, ಜೀವನದಾಗ ಮೂರು ಚಲೋ ಇರ್ಬೇಕಂತ. ಏನು? ಊಟ, ರೊಕ್ಕ, ನಿದ್ದೆ.
ಏನ್ರಿ ಇವು ಯಾವ ಗ್ರಂಥದೊಳಗೂ ಇಲ್ಲ, ಎಲ್ಲಿಯೂ ಇಲ್ಲ. ನನ್ನ ಸ್ವ ಅನುಭವದ ಹೇಳ್ತೀನಿ. ಮನುಷ್ಯನಿಗೆ ಮೂರೆಲ್ಲ ಕರೆಕ್ಟ್ ಇರ್ಬೇಕು. ಏನು? ಊಟ, ರೊಕ್ಕ, ನಿದ್ದೆ. ಹೌದು, ಇವನ್ ಯಾಕೆ ನೀವು ಹೇಳಿದ್ರಿ ಅಂತ ನೀವು ಕೇಳಬಹುದು. ಹೊಟ್ಟೆತುಂಬ ಊಟ ಮಾಡಿದ್ರೆ ಕಣ್ತುಂಬ ನಿದ್ದೆ ಬರುತ್ತೆ. ಏನ್ರಿ? ಹೊಟ್ಟೆತುಂಬ ಊಟ ಮಾಡಿದ್ರೆ ಕಣ್ತುಂಬ ನಿದ್ದೆ ಬರುತ್ತೆ. ಕಣ್ತುಂಬ ನಿದ್ದೆ ಬರ್ಬೇಕಂದ್ರೆ ಕಿಶೆದಾಗ ರೊಕ್ಕ ಇರ್ಬೇಕು. ಇಷ್ಟೇ, ಕಿಶೆದಾಗ ರೊಕ್ಕ ಇರ್ಬೇಕು. ಮತ್ತೆ ಕಿಶೆದಾಗ ರೊಕ್ಕ ಇರಲಿಲ್ಲ ಅಂದ್ರೆ ನಿದ್ದೆ ಬರಲ್ಲ. ನಿದ್ದೆ ಬರಲಿಲ್ಲ ಅಂದ್ರೆ ಸರಿಯಾಗಿ ಊಟ ಆಗೋದಿಲ್ಲ. ಇವು ಮೂರು ಕರೆ ಸರಿಯಾಗಿರ್ಲಿಲ್ಲ ಅಂದ್ರೆ ಮಾನವನ ಜೀವನ ನಡೆಯಂಗಿಲ್ಲ. ಹಾಗಾಗಿ ಜೀವನವನ್ನ ಅರಿತು ಆಚರಣೆ ಮಾಡಬೇಕೇ ವಿನಃ ಮರೆತು ಮಂದರಾಗಬಾರದು ಅನ್ನುವಂಥ ವಿಚಾರವನ್ನ ಅನಂತ ಇತಿಹಾಸಗಳು ಹೇಳಿಕೊಂಡು ಬರ್ತವೆ. ಸಿದ್ಧಾರೂಢ ಕೊತವಾಲನಿಗೆ ಗುರು ಅಂತ ಕೊಟ್ಟ, ಮಹಾತ್ಮ ಅಂತ ಹೇಳ್ದ, ಒಟ್ಟ ನಿಂದನೆ ಮಾಡಲಿಲ್ಲ, ಬೈಲಿಲ್ಲ, ಬಡಿಲಿಲ್ಲ. ಸಿದ್ಧಾರೂಢ ಮಹಾತ್ಮರಾದರು ಜಗತ್ತಿನೊಳಗ. ಅಂತ ಸಿದ್ಧಾರೂಢರು ಬಿಜಾಪುರದಿಂದ ನೇರವಾಗಿ ಎಲ್ಲಿಗೆ ಬರ್ತಾರಂದ್ರ ಇಡೀ ಈ ಕರ್ನಾಟಕವನ್ನು ಸಂಚಾರ ಮಾಡುತ್ತಾ ಮಾಡುತ್ತಾ ನಮ್ಮ ಕರ್ನಾಟಕ ಮಧ್ಯಭಾಗದಲ್ಲಿರುವಂಥ ಧಾರವಾಡ ಭಾಗದ ಹುಬ್ಬಳ್ಳಿಗೆ ಬರ್ತಾರೆ. ಏನ್ರಿ, ಹುಬ್ಬಳ್ಳಿಗೆ ದಯಮಾಡಿಸ್ತಾರೆ. ಆ ಬಿಜಿ ಬಿಜಾಪುರದಿಂದ ಬಿಜಾಪುರದಿಂದ ಬರಬೇಕಾದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಅನಂತ ಲೀಲೆಗಳನ್ನು ಮಾಡುತ್ತಾ ತಮ್ಮ ಮನದ ಕಾರ್ಯಕ್ಷೇತ್ರವಾಗುವ ಕರ್ಮಕ್ಷೇತ್ರವನ್ನಾಗಿಸಿಕೊಳ್ಳುವ ಮಹಾನಗರವಾದಂಥ ಹುಬ್ಬಳ್ಳಿಯ ನಗರಕ್ಕೆ ಬರ್ತಾರೆ. ಆ ವಿಚಾರವನ್ನ ಶುಭಗಳಿಗೆಯಲ್ಲಿ ನಾವು ನೀವುಗಳೆಲ್ಲ ಪ್ರಸ್ತುತ ಪುರಾಣದೊಳಗ ನಾಳೆಯ ದಿವಸ ತಿಳಿಯೋಣ ಅನ್ನುವಂಥ ಮಾತನ್ನು ಹೇಳುತ್ತಾ, ಸದ್ಭಕ್ತರೇ, ತಾಯಿ ಪಟ್ಟಿ ಬರಕತ್ತಾರೇನ್ರಿ? ಯಾಕೆ ಮೌನದ್ರಿ ಇವತ್ತು? ಇವತ್ತು ಯಾವ ಹೇಳಿ? ಶನಿವಾರ ಹನುಮಂತವ್ರಿಗೆ ಕೇಳ ಮೌನ ಮೌನ ಇರ್ತಾರೆ. ಮೌನ ಅದಾರೇನ್ರಿ? ಏನ್ರಿ ಮತ್ತೆ ಮಾ ಪಟ್ಟಿ ಬರಕತ್ತಾರಿಲ್ರಿ? ಬರ್ಸಿರಿ, ಕೊಡಕತ್ತೀರಿ? ಹಾಂ, ಜೋರು ಮಾತಾಡೋರು ನೀವು ಮಾತಾಡ್ಬೇಕ್ರಿ. ಮತ್ತು ನೀವು ಮಾತಾಡಿ ನೀವು ಸೇವಾ ಮಾಡಿದ್ರೆ ಮುಂದೆ ಮಠದಾಗಿನ ದೊಡ್ಡ ಕಾರ್ಯಕ್ರಮ ಆಗ್ಬೋದವು. ಹಾಂ, ಎಂಥ ದೊಡ್ಡ ದೊಡ್ಡ ಕಾರ್ಯಕ್ರಮ ಆಗಕತ್ತಾವ ಅಂದ್ರೆ ಈ ಈ ಮಠಕ್ಕೆ ಮಹಾ ಜಗದ್ಗುರುಗಳು ಬರ್ತಾರೆ. ಏನ್ರಿ, ರಂಭಾಪುರಿ, ಉಜ್ಜಯಿನಿ, ಶ್ರೀಶೈಲ, ಕಾಶಿ, ಕೇದಾರ ಜಗದ್ಗುರು ಬರ್ತಾರೆ. ಅದಕ್ಕೆ ಸಂಘಟನೆ ಆಗ್ಬೇಕು. ಮತ್ತು ಸಂಘಟನೆ ಮಾಡೋರು ಸಂಘಟನೆ ಸಂಘಟನೆ ಮಾಡುವಾಗ ನೀವು ಮಾತಾಡ್ರಿ ಅಂತ ಅಯ್ಯೋ ದಯವಿಟ್ಟು ಮಾತಾಡ್ರಿ ಅವರು. ಹಾ, ನೀವು ಮಾತಾಡ್ರಿ, ಸೇವಾ ಮಾಡ್ರಿ. ನಿಮ್ದು ಎಂಥ ಭಾಗ್ಯ ಅಂದ್ರೆ ಒಂದ ಮಾತಿನೊಳಗೆ ಹೇಳ್ತೀನಿ. ಸೂಡಿ ಪರಮ ಪೂಜ್ಯ ಗುರುಗಳು ನಮ್ಮ ಭಕ್ತರು ಕಾಶಿಗೆ ಹೋಗಿ, ಶ್ರೀಶೈಲಕ್ಕೆ ಹೋಗಿ, ಬಾಳೆಹೊನ್ನೂರಿಗೆ ಹೋಗಿ ಗುರುಗಳನ್ನು ನೋಡುವುದಕ್ಕೆ ಕಷ್ಟ ಆಗಬಾರದು, ನಮ್ಮ ಭಕ್ತರು ಚಲೋ ಇರಬೇಕು. ನಮ್ಮ ಉಮಾಪತಿ ಶಿವಾಚಾರ್ಯರ ಮನದಾಳದ ಹೃದಯವಂತಿಕೆ ಭಕ್ತರು ಸೂಡಿ ಗ್ರಾಮದೊಳಗದಾರ, ಅವರಿಗಾಗಿ ಪಂಚಪೀಠದ ಜಗದ್ಗುರುಗಳನ್ನು ಅವರು ಕರ್ಸಕತ್ತಾರಂದ್ರೆ ಅರ್ಥ ಮಾಡ್ಕೋಬೇಕು. ಇದನ್ನ ನಾವು ಅರಿತು ಆಚರಣೆ ಮಾಡಬೇಕ್ರಿ. ಬಹು ದೊಡ್ಡ ಕೆಲಸ ಶ್ರೀಮಠದಿಂದ ಮುಂದಿನ ದಿನಮಾನಗಳಲ್ಲಿ ಆಗ್ತದ. ನಾ ಯಾಕ ಇದನ್ನ ಪದೇ ಪದೇ ಹೇಳಕತ್ತೀನಿ ಅಂದ್ರ, ಇದು ನಮ್ಮ ಭಾಗದ ಒಂದು ಊರು, ನಮ್ಮೂರ ಇದ್ದಂಗ. ಸೂಡಿ ರೋಣ ಏನದ ಎಲ್ಲ ನಮ್ಮ ಭಾಗದ ಜನ ಇದೆಲ್ಲ. ಈಗ ನಮ್ಮ ಭಾಗಕ್ಕೆ ಬಂದ್ರಂದ್ರಿ ನಮ್ಮ ಭಾಗದ ಜನರಿಗೆ ಎಷ್ಟು ಖುಷಿ ಆಗ್ತದ. ಈ ಖುಷಿ ಸಂತೋಷವನ್ನ ನಮಗೆ ಯಾರು ಕೊಡ್ತಾರಂದ್ರ ಪರಮ ಪೂಜ್ಯ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಆ ಒಂದು ಮಹಾಕಾರ್ಯವನ್ನು ಮಾಡ್ತಾ ಇದ್ದಾರೆ. ಒಂದ್ಸಲ ನಾವು ಬೆನ್ನೆಲುಬಾಗಿ ನಿಂದ್ರೋಣ, ಜೊತೆಗೆ ಪಟ್ಟಿಯನ್ನು ಬರೆಸೋಣ ಮತ್ತು ದವಸ ಧಾನ್ಯಗಳನ್ನು ಕೊಡೋಣ. ಜೊತೆಗೆ ನಮ್ಮ ವರ್ಷ ಏನು ಕಾರ್ಯಕ್ರಮ ಅದ ಶ್ರೀಮಠಕ್ಕೆ ಅರ್ಪಣಾ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನಮ್ಮ ಗಾಯಕರು ಸಿದ್ದಾರೂಢದ ಒಂದು ಗೀತೆ ಅದ, ಅದನ್ನ ನಾಳೆಗೆ ಹಾಡ್ತಾರೆ. ಇವತ್ತು ವಿಶೇಷವಾಗಿ ಅವರು ಒಂದು ಪದ್ಯ ಬರ್ತಾರೆ, ಅದ ಆ ಪದ್ಯವನ್ನು ಹಾಡ್ತಾರೆ. ಇಲ್ಲಿಗೆ ಪುರಾಣ ವಿರಾಮ. ಪದ್ಯ ಹಾಡಿದ ನಂತರ ಇಂದಿನ ದಾಸೋಹ ಸೇವೆಯನ್ನು ಮಾಡಿರ್ತಕ್ಕಂಥ ಪುಣ್ಯಾತ್ಮರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಮತ್ತೆ ಹಾಡಿದ ನಂತರ ನಿರೂಪಕರು ತಮ್ಮ ಸೇವೆಯನ್ನು ಮುಂದುವರಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾರೆ.
ಕಟ್ಟಿ ಪಟಿಗೆಯಂತ ಮೋಡ ಕತ್ತಿನ ಸುದ್ದಿ ಹೇಳ್ತೈತಿ, ಭೂಮೆಲ್ಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಭೂಮೆಲ್ಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಭೂಮೆಲ್ಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಕಟ್ಟಿ ಪಟಿಗೆಯಂತ ಮೋಡ, ಕಟ್ಟಿ ಪಟಿಗೆಯಂತ ಮೋಡ ಕತ್ತಿನ ಸುದ್ದಿ ಹೇಳ್ತೈತಿ, ಭೂಮೆಲ್ಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಭೂಮೆಲ್ಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಹೊತ್ತು ಗೊತ್ತು ಇಲ್ಲದ ಅದಕ ಗತ್ತಿಲ ಗುಟ್ಟ ಹೇಳ್ತೈತಿ. ಹೊತ್ತು ಗೊತ್ತು ಇಲ್ಲದ ಅದಕ ಗತ್ತಿಲ ಗುಟ್ಟ ಹೇಳ್ತೈತಿ. ಮತ್ತೆ ನಿದ್ದಿ ಮಾಡುವಾಗ ಬಂದು ಬಂದ್ ಬಂದ್ ಕಾಣಕತ್ತೈತಿ. ಹತ್ತಿರ ಇಟ್ಟುಕೊಂಡು ಹೊರಗೆ ಹೊಂಟರ, ಹತ್ತಿರ ಇಟ್ಟುಕೊಂಡು ಹೊರಗೆ ಹೊಂಟರ ಅಲ್ಲಿಯೂ ಮೋಡ ಕೆಡಿಸ್ತೈತಿ. ಮುಗುಸಿ ಒತ್ತಿ ನೋಡುವುದರೊಳಗ, ಮುಗುಸಿ ಒತ್ತಿ ನೋಡುವುದರೊಳಗ ಮಿಸ್ಕಾಲಾಗ ಬಿಟ್ಟೈತಿ. ಭೂಮೆಲ್ಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ.
ಮೊಬೈಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಕಟ್ಟಿ ಪಟಿಗೆ ಅಂತ ಮೂಳ, ಕಟ್ಟಿ ಪಟಿಗೆ ಅಂತ ಮೂಳ ಸತ್ತಿಲಿ ಗುಟ್ಟ ಹೇಳತೈತಿ. ಮೊಬೈಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಸೂರ್ಯವಂಶದ ಮಂದಿಗೆ ಮುಂಜಾನೆ ಎಬಿಸಿ ನಮಸ್ಕಾರ ಮಾಡತೈತಿ, ಎಬಿಸಿ ನಮಸ್ಕಾರ ಮಾಡತೈತಿ. ಬೇಗನೆ ಏಳುವ ವೃತ್ತ ಕಲಿಸಿ, ಬೇಗನೆ ಏಳುವ ಹೇಳಿ ಕಲಿಸಿ, ಮಂಕ ಮಾಡಕತ್ತೈತಿ. ಮೊಬೈಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಮುಂಜಾನಿಂದ ಸಂಜೆ ತನಕ ಕೈ ಬಿಡಬ್ಯಾಡ ಅನ್ನತೈತಿ. ಮುಂಜಾನಿಂದ ಸಂಜೆ ತನಕ ಕೈ ಬಿಡಬ್ಯಾಡ ಅನ್ನತೈತಿ. ಹೊಟ್ಟಿಗೆ ಏನೋ ಕಳ್ಕೊಂಡಾಗ, ಕೈ ಇಟ್ಟಾರ ಕಳ್ಕೊಂಡಾಗ, ಕೈಕಾಲಾಡ್ದಂಗಾಗೈತಿ. ಮೊಬೈಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಮೊಬೈಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಕಿವಿಯಾಗ ಒಮ್ಮೆ, ಬಾಯಾಗ ಒಮ್ಮೆ ಮಾತಿಲಿ ಮೋಡಿ ಮಾಡ್ತೈತಿ. ಕಿವಿಯಾಗ ಒಮ್ಮೆ, ಬಾಯಾಗ ಒಮ್ಮೆ ಮಾತಿಲಿ ಮೋಡಿ ಮಾಡ್ತೈತಿ. ಕಿಶದಾಗ ಒಮ್ಮೆ, ನಡೆದಾಗ ಒಮ್ಮೆ ಶಟ್ಕೊಂಡು ಸುಮ್ನ ಕುಂಡ್ತೈತಿ. ಕಿಶದಾಗ ಒಮ್ಮೆ, ನಡೆದಾಗ ಒಮ್ಮೆ ಕಿಸ್ಕೊಂಡು ಸುಮ್ನ ಕುಂಡ್ತೈತಿ. ಕರೆನ್ಸಿ ಇಲ್ಲ ಮ್ಯಾಲಿಂದ ಮ್ಯಾಲ, ಕರೆನ್ಸಿ ಇಲ್ದಾಗ ಮ್ಯಾಲಿಂದ ಮ್ಯಾಲ ಒತ್ತುವಂಗ ಆಗತೈತಿ. ಬಿಟ್ಟು ಬಿಡದ ಒತ್ತಿದರಿದಕ, ಬಿಟ್ಟು ಬಿಡದ ಒತ್ತಿದರಿದಕ ಬಡತನ ಬಂದ ಬಿಡತೈತಿ. ಮೊಬೈಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಮೊಬೈಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಆಡಿಯೋ ವಿಡಿಯೋ ಟೈಮ್ ಗೇಮ ಎಲ್ಲ ಇದ್ರಾಗಿರತೈತಿ. ಆಡಿಯೋ ವಿಡಿಯೋ ಟೈಮ್ ಗೇಮ ಎಲ್ಲ ಇದ್ರಾಗಿರತೈತಿ. ಸೊಲ್ಲು ಸುರಿಸುವಂತ ಚಿತ್ತ ನೋಡಿ ಹಾಡಿ ಇದು ಕುಣಿತೈತಿ. ಸೋಕಿ ಮಾಡುವ ಮಂದಿಗೆ ಭರ್ಜರ್ ಭೋಜನ ಆಟ ನಡತೈತಿ. ಮಗುವಿನಿಂದ ಮುದುಕರವರೆಗೂ, ಮಗುವಿನಿಂದ ಮುದುಕರವರೆಗೂ ಮೆಸೇಜ ಗುಂಗ ಹಿಡಿಸೈತಿ. ಮೊಬೈಲ್ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಮೊಬೈಲ್ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಕಟ್ಟಿ ಪಟಿಗೆ ಅಂತ ಮೂಳ, ಕಟ್ಟಿ ಪಟಿಗೆ ಅಂತ ಮೂಳ ಕತ್ತಿಲ ಸುದ್ದಿ ಹೇಳ್ತೈತಿ. ಮೊಬೈಲ್ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಅಭ್ಯಾಸ ಮಾಡುವ ಮಕ್ಕಳಿಗಂತೂ ಇದುವೇ ಅಭ್ಯಾಸ ಆಗೈತಿ. ದೊಡ್ಡವರೆಲ್ಲ ಆಪರೇಟ್ ಮಾಡುವ ಇವರಿಂದ ಕಲಿಬೇಕಾಗೈತಿ. ಅಭ್ಯಾಸ ಮಾಡುವ ಮಕ್ಕಳಿಗಂತೂ ಇದುವೇ ಅಭ್ಯಾಸ ಆಗೈತಿ. ದೊಡ್ಡವರೆಲ್ಲ ಆಪರೇಟ್ ಮಾಡುವ ಇವರಿಂದ ಕಲಿಬೇಕಾಗೈತಿ. ಮೋಟರದೊಳಗಿನ ಮಾತು ಹಾಡುವ, ಮೋಟರದೊಳಗಿನ ಮಾತು ಹಾಡುವ ಕೇಳುತ್ತ ಬ್ಯಾಸರ ಬರತೈತಿ. ಮಲಕಟ್ನ್ಯಾಗ ಮೊಬೈಲ ತಗದ, ಮಲಕಟ್ನ್ಯಾಗಿನ ಮೊಬೈಲ ತಗದ ಮುದುಕಿ ಫೋನು ಮಾಡ್ತೈತಿ. ಮೊಬೈಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಬಡವ ಬಲ್ಲಿದ ಭಿಕ್ಷುಕ ಕೃಷಿಕ ಎಲ್ಲರೂ ನನ್ನವರಂತೈತಿ. ಬಡವ ಬಲ್ಲಿದ ಭಿಕ್ಷುಕ ಕೃಷಿಕ ಎಲ್ಲರೂ ನನ್ನವರಂತೈತಿ. ಎಲ್ಲರೊಳಗ ಒಂದಾಗದಾಗ ಹಗ್ಗ ಆಗಿ ಬಿಟ್ಟೈತಿ. ಜಗದ ನನಗ ನಾನು ಇಲ್ಲದೆ, ಜಗದ ನನಗ ನಾನು ಇಲ್ಲದೆ ಗತಿ ಇಲ್ಲಂಗ ಸಾದೈತಿ. ಮೊಬೈಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಮೊಬೈಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಕಟ್ಟಿ ಪಟಿಗೆ ಅಂತ ಮೋಳ, ಕಟ್ಟಿ ಪಟಿಗೆ ಅಂತ ಮೋಳ ಸತ್ತಿಲ ಸುದ್ದಿ ಹೇಳ್ತೈತಿ. ಮೊಬೈಲ ಬಂದೈತಿ, ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಮನಸ್ಸಿಗೆ ಕಿರಿಕಿರಿ ಮಾಡತೈತಿ. ಮನಸ್ಸಿಗೆ ಕಿರಿಕಿರಿ ಮಾಡ್ತೈತಿ. ಶಿವಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ.